ಮಂಡ್ಯಕ್ಕೆ ಹೆಚ್ಚಿನ ಅರ್ಹತೆ ಇದೆ. ಹಾಯ್, ನಾನು ಮಂಡ್ಯದ ಭವಿಷ್ಯಕ್ಕಾಗಿ ಕೆಲಸ ಮಾಡಲು ಬದ್ಧನಾಗಿದ್ದೇನೆ. ಮಂಡ್ಯದ ಸಾಮರ್ಥ್ಯದಲ್ಲಿ ನನಗೆ ನಂಬಿಕೆ ಇದೆ, ನಿಮಗೂ ಇದೆ ಎಂದು ನನಗೆ ಗೊತ್ತು. ಎಲ್ಲರೂ ಸಮೃದ್ಧವಾಗಿ ಬದುಕುವ ಸ್ಥಳವನ್ನಾಗಿ ಮಾಡಲು ಒಟ್ಟಿಗೆ ಕೆಲಸ ಮಾಡೋಣ. ನನ್ನ ಶಿಕ್ಷಣ ಮತ್ತು ಅನುಭವ ಮಂಡ್ಯದ ಸವಾಲುಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಪರಿಹರಿಸಲು ನನ್ನನ್ನು ಸಜ್ಜುಗೊಳಿಸಿವೆ. ನಾಯಕನಿಗಿಂತ ಹೆಚ್ಚಾಗಿ ನಾನು ನಿಜವಾದ ಪ್ರತಿನಿಧಿ, ನಿಮ್ಮ ಆಸಕ್ತಿಗಳಿಗಾಗಿ ಸೇವೆ ಸಲ್ಲಿಸುವ ಉದ್ಯೋಗಿ. ಮಂಡ್ಯದ 2019ರ ಚುನಾವಣೆಯಲ್ಲಿ 13,15,838 ಮತದಾರರು ಮಂಡ್ಯದ ಭವಿಷ್ಯವನ್ನು ರೂಪಿಸಿದರು. 51% ಮತದಾರರು ನನ್ನೊಂದಿಗೆ ನಿಂತಾಗ ನಾನು ಹೆಮ್ಮೆಯಿಂದ ನನ್ನ ಅಭ್ಯರ್ಥಿತ್ವವನ್ನು ಘೋಷಿಸಿ ಸರ್ಕಾರದಲ್ಲಿ ನಿಮ್ಮ ಧ್ವನಿಗಾಗಿ ಹೋರಾಡುತ್ತೇನೆ. ನಿಮ್ಮ ಧ್ವನಿಯನ್ನು ಕೇಳುವುದು ಮತ್ತು ಹೆಚ್ಚಿಸುವುದು ನನ್ನ ಧ್ಯೇಯ. ನಿಮ್ಮ ಅಗತ್ಯಗಳು ಮತ್ತು ಆಕಾಂಕ್ಷೆಗಳು ನನ್ನ ಆದ್ಯತೆಗಳು. ಬದಲಾವಣೆಗೆ ಸಿದ್ಧರಿದ್ದೀರಾ? ಹಾಗಾದರೆ ಜೊತೆಗೂಡಿ. ನಾವೆಲ್ಲರೂ ಸೇರಿ ಮಂಡ್ಯವನ್ನು ಎಲ್ಲರಿಗೂ ಉತ್ತಮ ಸ್ಥಳವನ್ನಾಗಿ ಮಾಡೋಣ. ಈ ಕರಣವನ್ನು ಬೆಂಬಲಿಸುವವರಲ್ಲಿ ನೀವು ಒಬ್ಬರಾಗಬಹುದು. ನನ್ನ ವೆಬ್ಸೈಟ್ಗೆ ಭೇಟಿ ನೀಡಿ. ಧನ್ಯವಾದಗಳು.